ಕೊಡಮಟ್ಟು ಎಲ್ಲ ಗಣ್ಯರಿಗೂ ಸ್ವಾಗತವನ್ನು ಕೋರುತ್ತಾ, ಇಂದು ಆ, ಎರಡು ವಿಶೇಷತೆ ಇರುವುದ ಕಾರಣ ನೀವೆಲ್ಲ ಬಂದಿದ್ದೀರಿ. ನಮ್ಮ ಮನೆಯಲ್ಲಿ ಮೊದಲನೇದಾಗಿ ಒಂದು ದೊಡ್ಡ ಫಂಕ್ಷನ್ ನಮ್ಮ ತಂದೆಗೆ ಮಾಡ್ತಾ ಇರೋದೇ ಫಸ್ಟ್ ಫಂಕ್ಷನ್ ಇದು. ನಾವು ಅದು ಬಂದು ರಿಟೈರ್ಮೆಂಟ್ ಫಂಕ್ಷನ್ನು. ಅದಾದಮೇಲೆ ನನ್ನ ಮಗಳು ಆ, ಪನೀಕ್ಷಾ ದೊಡ್ಡಿಯಾಳ್ ಅಂತ, ಅವಳದು ನಾರಿತಟ್ಟಿ ಫಂಕ್ಷನ್ ಇಟ್ಕೊಂಡಿದ್ದೀವಿ. ಫಸ್ಟ್ ನಮ್ಮ ಡ್ಯಾಡಿ ಬಗ್ಗೆ ಹೇಳ್ತೀನಿ. ನಮ್ಮ ಡ್ಯಾಡಿ ತುಂಬಾನೇ ಮಾಡಿದ್ದಾರೆ ನಮಗೆ. ನಿಮ್ಗೆಲ್ರಿಗೂ ಗೊತ್ತೇ ಇರೋ ಹಂಗೆ ಅವ್ರದ್ದು ಜೀವನ ಏನಿದೆ ಅಲ್ಲ, ಸ್ಯಾಕ್ರಿಫೈಸ್ಡ್ ಜೀವನ ಅಂತ ಹೇಳ್ಬೋದು. ಆ, ಪ್ರತಿ ಹೆಜ್ಜೆಗೂ ಕಷ್ಟನ ಪಟ್ಟಿದ್ದಾರೆ, ಪ್ರತಿ ಹೆಜ್ಜೆಗೂ ಸುಖ ಪಟ್ಟಿದ್ದಾರೆ, ಪ್ರತಿ ಹೆಜ್ಜೆಗೂ ಅಷ್ಟೇ ಆ, ಮುತುವರ್ಜಿಯಿಂದ ಅವ್ರ ಜೀವನನ ನಡ್ಕೊಂಡು ಹೋಗಿದ್ದಾರೆ. ಒಂದು ದುಡ್ಡಿನ ಮ್ಯಾಟ್ರ್ ಬರಲಿ, ಒಂದು ವಿದ್ಯೆ ಕಲಿಸೋ ಮ್ಯಾಟ್ರಲ್ಲಿ ಬರಲಿ, ಒಂದು ತಾಯಿ ಇಲ್ಲ ಅಂದ್ರೆ ಹೆಂಗೆ ತಾನೇ ತಾಯಿಯಾಗಿ ಕಲ್ಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಆಗ್ಲಿ, ಹಂಗೆ ಸಂಬಂಧಿಕರು ಯಾರು ಬಿಟ್ಕೊಟ್ಟಿಲ್ಲ ಅವರು. ಆ ಸಂಬಂಧನೂ ಹಂಗೆ ಇಟ್ಕೊಂಡು ಹೋಗಿದ್ದಾರೆ. ಆ, ಮತ್ತೆ ಯಾವುದೇ ಒಂದು ಫಂಕ್ಷನ್ ಬರ್ಲಿ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ಫಂಕ್ಷನ್ ಅಲ್ಲೂ ಅವರು ಮುತುವರ್ಜಿಯನ್ನ ವಹಿಸ್ತಾರೆ. ಆಕ್ಚುಲಿ ನಮ್ಮ ಮನೇಲಿ ಹೇಳ್ಬೇಕಂದ್ರೆ ಏನ್ ಮಾಡ್ತಾರೆ ಡ್ಯಾಡಿ ಅಲ್ಲಿ ಹೋಗಿ ಅಂತ ನಾವೇ ಕನ್ಫ್ಯೂಸ್ಡ್ ಆಗ್ತೀವಿ ಎಷ್ಟೋ ಸರಿ. ಆ ಫಂಕ್ಷನ್ ಅಲ್ಲಿ ಹೆಂಗಂದ್ರೆ ಮುತುವರ್ಜಿನೇ ವಹಿಸಿರ್ತಾರೆ. ನಾನು ನೋಡ್ತೀನಿ, ಮನೆಯಲ್ಲಿನೇ ಇರೋದೇ ತುಂಬಾ ಇದೆ ಕೆಲಸ, ಇನ್ನೇನ್ ಅಲ್ಲಿ ಹೋಗಿ ಮಾಡ್ತಾರೆ ಇವ್ರು ನಮ್ಮ ಡ್ಯಾಡಿ ಅಂತಂದಾಗ ಅಲ್ಲಿ ತುಂಬಾನೇ ಕೆಲಸ ಇದ್ರೂನು ಆ ಏಜಿಗೆ ಮೀರಿ ಕೆಲಸ ಮಾಡ್ತಾರೆ ಅವ್ರು. ಆಕ್ಚುಲಿ ಅವ್ರದ್ದು ಒಂದ್ ಏನ್ ಗ್ರೂಪ್ ಇದೆ ಅಲ್ಲ, ಒಳ್ಳೆ ಗ್ರೂಪ್ ಇದೆ. ಇಲ್ಲಿ ನಮ್ಮ ಮಾಮನವ್ರಾಗಿರ್ಬೋದು, ಅವ್ರ ಫ್ರೆಂಡ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿರೋ ಗ್ರೂಪ್ ಅನ್ನ ಕೊಟ್ಟಿದ್ದಾರೆ. ಇದು ಮುಂದೆ ಆ ಗ್ರೂಪ್ ಅಲ್ಲಿ ಇದ್ದು ನಮ್ಮ ತಂದೆ ಇನ್ನೂ ಕೆಲಸ ಮಾಡ್ಲಿ. ಅದೇನ್ ಸಮಾಜ ನಮ್ದು ಹಾಲ್ಮತ ಸಮಾಜ ಇದೆ, ಅದಕ್ಕಿನ್ನೂ ಕೊಡುಗೆನ ನೀವೆಲ್ಲಾನು ನೀಡ್ರಿ. ಯಾಕಂದ್ರೆ ನಾವು ನಿಮ್ದು ಆಫ್ಟರ್ ಪೀಳಿಗೆ, ನಿಮ್ದು ಆದ್ಮೇಲೆ ನಾವು ಬರ್ತಕ್ಕಂಥ ಪೀಳಿಗೆ, ನೀವೇನ್ ಮಾಡಿಟ್ಟು ಹೋಗಿದ್ದೀರಿ, ಆ, ಹೋಗ್ತೀರಿ, ನಾವ್ ಅದನ್ನ ಬೆಳೆಸ್ಕೊಂಡು ಹೋಗ್ತೀವಿ. ಅದಕ್ಕೋಸ್ಕರ ನೀವೇನ್ ಪಿಲ್ಲರ್ನ ಹಾಕ್ತಿರಲ್ಲ, ಆ ಪಿಲ್ಲರ್ನ ತುಂಬಾ ಚೆನ್ನಾಗಿ ಹಾಕೊಡಿ. ನಮ್ ತಂದೆಗೂ ಕೇಳ್ತೀನಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನೀವು ನಮ್ಮ ಹಾಲ್ಮತ ಸಮಾಜಕ್ಕೆ ತುಂಬಾನೇ ಮಾಡ್ಕೊಡಿ. ನಾವು ಅದರಲ್ಲಿ ಮುಂದ್ಗಡೆ ಹೋಗ್ತೀವಿ. ನಮ್ಮ ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಅಕ್ಕನವ್ರಾಗಿರ್ಬೋದು, ನಾವೆಲ್ಲರೂ ಅದರಲ್ಲೇ ನಡೆಯುವಂಥವ್ರು ಆಗಿದೀವಿ ಆಲ್ರೆಡಿ, ಮಾಡ್ಕೊಂಡು ಹೋಗ್ತೀವಿ. ಅದಾದ್ಮೇಲೆ ಅವ್ರ ಜೀವನದ ಬಗ್ಗೆ ಮಾತಾಡ್ಬೇಕಾದ್ರೆ, ಆ, ಮದ್ವೆ ಆದ್ಮೇಲೆ ನಾವು ಮೂರ್ ಜನ ಮಕ್ಳು, ಅದು ಮೂರ್ ಜನ ಹೆಣ್ಮಕ್ಳು. ಆ ಹೆಣ್ಮಕ್ಳು ಅನ್ನೋದನ್ನೇ ಒಂಥರ ಈಗಿನ ಜನರಿಗೆ ಹೆಂಗಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಅನ್ನೋದೇ ತುಂಬಾ ಮನೇಲಿ ಕೂತಿರತ್ತೆ. ಗಂಡು ಅಂದ್ರೆ ಮನೆ ಬೆಳಗ್ತಾನೆ, ಹೆಣ್ಣಂದ್ರೆ ಏನ್ ಮನೆ ಬೆಳಗ್ತಾರೆ ಅನ್ನೋ ಕಾನ್ಸೆಪ್ಟ್ ಇತ್ತು. ಆಕ್ಚುಲಿ ಈಗ ಚೇಂಜ್ ಆಗಿದೆ, ಅದು ಚೇಂಜ್ ಆಗ್ಬೇಕು, ಇನ್ನು ಚೇಂಜ್ ಆಗ್ತಾ ಇದೆ. ಬಟ್ ನಾವು ಏನ್ ಬೆಳೆದಿದೀವಿ, ನಾವು ಮೂರ್ ಜನ ಹೆಣ್ಮಕ್ಳು ಅಂತ ನಾವ್ ಯಾವತ್ತೂ ಬೆಳೆದಿಲ್ಲ. ನಾವು ಮೂರು ಜನನು ಒಂಥರ ಮನೆಗೆ ಕುಮಾರರಾಗಿನೇ ಬೆಳೆದಿದ್ದೀವಿ. ಆ ಆ ತರ ಅವ್ರು ಬೆಳೆಸಿದ್ದಾರೆ ಕೂಡ. ಪ್ರತಿ ಒಂದು ಒಂದು ಡ್ರೆಸ್ ಇಂದ ಹಿಡಿದು, ಒಂದು ಓದೋ ನೋಟ್ಬುಕ್ ಇಂದ ಹಿಡಿದು, ಒಂದು ಪೆನ್ ಇಂದ ಹಿಡಿದು, ನಾವ್ ಯಾವ್ದು ನಾನ್ ನನಗ್ ತಿಳಿದ ಮಟ್ಟಿಗೆ, ನಾನ್ ನನ್ನ ಫ್ರೆಂಡ್ಸ್ನು ಇಲ್ಲಿದ್ದಾರೆ, ಯಾವ್ದು ಆರ್ಡಿನರಿ ನಾವು ಬೆಳೆಸಿಲ್ಲ. ಆರ್ಡಿನರಿ ಅಂತ ಹೇಳಕ್ಕಿಂತ ನಮ್ಮಪ್ಪ ಏನ್ ಕೊಡ್ಸಿದಾನೆ, ಬೇರೆಯವ್ರ ಹತ್ರ ನಮ್ಕಿನ ಎಕ್ಸ್ಟ್ರಾ ಆರ್ಡಿನರಿ ಆಗಿರ್ಬೋದು, ಅದು ನಮಗ್ ನಮ್ಮಪ್ಪ ಕೊಡ್ಸಿದ್ದು ಎಕ್ಸ್ಟ್ರಾ ಎಕ್ಸ್ಟ್ರಾ ಆರ್ಡಿನರಿ. ಅದಕ್ಕೆ ನಾನು ಇಷ್ಟಪಡ್ತೀನಿ. ಅದಾದ್ಮೇಲೆ ನಮ್ಮ ಮಮ್ಮಿ ಕೆಲವು ಹೆಲ್ತ್ ಇಶ್ಯೂದಿಂದ ಅವ್ರನ್ನ ನಾವು ಅವ್ರು ನಮ್ಮಿಂದ ಅಗ್ಲಿದ್ರು. ಅವಾಗ ನಾವು ಕುಸಿದು ಬಿದ್ದಿದ್ವಿ. ಆ ಬಿದ್ದಿರೋ ಟೈಮಲ್ಲಿ ನಮ್ಮಪ್ಪ ಎದ್ ಬಂದ್ರು. ನಮ್ಮ ಸಂಬಂಧಿಕರಾಗಿರ್ಬೋದು, ನಮ್ಮ ಅಜ್ಜ ಅಜ್ಜಿ, ನಮ್ಮ ಕಾಕ ಚಿಕ್ಕಪ್ಪ ಅವರೆಲ್ಲರೂ ನಮ್ಮನ್ನ ಮತ್ತೆ ಹಿಡ್ಕೊಂಡ್ರು, ನಮ್ಮನ್ನು ಬೆಳೆಸಿದ್ರು. ಆ್ಯಕ್ಚುಲಿ ನಾನು ಅವಾಗ ಡಿಪ್ಲೊಮೊ ಇದ್ದೆ. ಆ ಡಿಪ್ಲೊಮೊನ ಆ್ಯಕ್ಚುಲಿ ಡ್ರಾಪ್ ಮಾಡ್ಬೇಕಂತ ಇದ್ದೆ ನಾನು. ಆ ಡ್ರಾಪ್ ಮಾಡೋದು ಬೇಡ ಅಂತ ಹೇಳಿ ಕೆಲವೊಂದಿಷ್ಟು ನನ್ನ ಫ್ರೆಂಡ್ಸು ನಮ್ಮ ಡ್ಯಾಡಿಗೆ ಸಜೆಷನ್ ಕೊಟ್ಟರು, ಅವಳು ತುಂಬ ಚೆನ್ನಾಗಿ ಓದ್ತಾಳೆ, ಅದನ್ನ ಬಿಡಿಸ್ಬೇಡ್ರಿ ಅವಳಿಗೆ ಅಂತ. ನಾನು ಓದೆ. ಇಂಜಿನಿಯರಿಂಗನ್ನು ನಾನು ಫಸ್ಟ್ ಕ್ಲಾಸ್ ವಿತ್ ಡಿಸ್ಟಿ ಡಿಸ್ಟಿಂಕ್ಷನಲ್ಲಿ ಪಾಸ್ ಮಾಡ್ಕೊಂಡು ಬಂದಿದ್ದೀನಿ. ಆ ಡಿಸ್ಟಿಂಕ್ಷನ್ನಿಂದ ನಾನು ಇವತ್ತಿ ನನಗೆ ಆ್ಯಕ್ಚುಲಿ ಇಲ್ಲಿ ನನ್ನ ಫ್ಯೂಚರ್ ಇಲ್ಲ, ಲಿಂಗಸೂರಲ್ಲಿ ಕಟ್ಕೊಳಕ್ಕೆ ಒಂದು ಫ್ಯೂಚರ್ ಇಲ್ಲ. ಯಾಕಂದರೆ ನಂದು ಇಂಜಿನಿಯರ್ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್, ಅದು ಒಂದು ಹುಡುಗಿಯಾಗಿ ಸಿವಿಲ್ ಮಾಡ್ಬಿಟ್ಟಿದ್ದೀನಿ ನಾನು. ಆ್ಯಕ್ಚುಲಿ ಸಿ ಎಸ್ ಏನಾದರೂ ಮಾಡಿದ್ರೆ ವರ್ಕ್ ಫ್ರಮ್ ಹೋಮ್ ಸಿಗ್ತಾ ಇತ್ತು, ನಾನು ಇಲ್ಲಿ ಮಾಡ್ತಿದ್ದೆ. ಆ ವರ್ಕ್ ಫ್ರಮ್ ಹೋಮ್ ನನಗೆ ಸಿಗ್ಲಾರದ ಕಾರಣ ಇಲ್ಲೇ ನಮ್ಮ ಒಂದು ಸ್ಕೂಲ್ ನೋಡಿಕೊಂಡು, ಒಂದು ಕಾಲೇಜು ನೋಡಿಕೊಂಡು, ಮತ್ತೆ ಇಲ್ಲೇ ಒಂದು ಸೈಟ್ ಇಂಜಿನಿಯರ್ ಆಗಿ ನಾನು ವರ್ಕ್ ಮಾಡ್ತೀನಿ. ಒಬ್ಬ ಹುಡುಗಿಯಾಗಿ ನಮ್ಮ ಅಪ್ಪನ ಧೈರ್ಯದಿಂದ, ನನ್ನ ಗಂಡನ ಧೈರ್ಯದಿಂದ ಮೂರು ಸೆಕ್ಟರಲ್ಲಿ ನಾನು ಈ ಊರಲ್ಲಿ ಕೆಲಸ ಮಾಡಿ ಮಾಡ್ತಾ ಇದ್ದೀನಿ. ಒಂದು ಕಾಲೇಜಲ್ಲಿ, ಒಂದು ಸ್ಕೂಲಲ್ಲಿ, ಮತ್ತೆ ಒಂದು ಸೈಟ್ ಇಂಜಿನಿಯರ್ ಆಗಿ ಕೂಡ ಕೆಲಸ ಮಾಡ್ತಿದ್ದೀನಿ. ಈ ಏನೇ ಅಲ್ಲಿ ಅವತ ಅಡೆತಡೆಗಳಾದ್ರೆ ಈ ಕಡೆಯಿಂದ ನಮ್ಮಪ್ಪ ಬರ್ತಾರೆ, ಆ ಕಡೆಯಿಂದ ನಮ್ಮ ಹಸ್ಬೆಂಡ್ ಬರ್ತಾರೆ, ನನ್ನ ಮತ್ತೆ ಸ್ಟ್ರಾಂಗ್ ಆಗಿ ಮಾಡ್ತಾರೆ. ಆ್ಯಕ್ಚುಲಿ ನಮ್ಮಪ್ಪ ನಮ್ಮ ಅಕ್ಕನಿಗೂ ತುಂಬಾ ಒಳ್ಳೆ ಮನೆತನನ ಹುಡುಕಿ ಕೊಟ್ಟಿದ್ದಾರೆ, ನನಗೂ ಒಂದು ಒಳ್ಳೆ ಮನೆತನನ ಕೊಟ್ಟಿದ್ದಾರೆ. ಇನ್ನು ನನ್ನ ಬ್ಲೆಸ್ಸಿಂಗ್, ನನ್ನ ಆಸೆ ಏನಂದ್ರೆ ನಮ್ಮ ತಂಗಿನೂ ಒಂದು ಒಳ್ಳೆ ಮನೆಗೆ ಹೋಗಿ ಸೇರ್ಲಿ ಅನ್ನೋದೊಂದು ಉದ್ದೇಶ ಆಗುತ್ತೆ. ನಮ್ಮ ಮನೆಯವರು, ನಾನು, ನಮ್ಮ ಅಕ್ಕ, ಅವ್ರ ಮನೆಯವರು, ಅವ್ರ ಮನೆತನದವ್ರು ಎಲ್ಲ ನಿಂತ್ಕೊಂಡು ಮಾಡ್ತೀವಿ ಅನ್ನೋದು ನನಗಿದೆ. ಅದು ನಮ್ಮ ಡ್ಯಾಡಿಗೆ ಭರವಸೆ ಕೊಡ್ತೀವಿ, ನೀವೇನು ಟೆನ್ಷನ್ ತಗೊಳ್ಳೋದು ಬೇಡ, ಅವ್ರ ಫ್ಯೂಚರ್ನ ನಾವು ನೋಡ್ಕೋತೀವಿ. ಅದಾದ್ಮೇಲೆ ನಿಮ್ಮ ಫ್ಯೂಚರ್ ಏನಿದೆ ಅಲ್ಲ, ತುಂಬ ಗಟ್ಟಿಯಾಗಿ ನೀವಿರ್ಬೇಕು. ಆ್ಯಕ್ಚುಲಿ ನಿಮ್ಮ ಹೆಲ್ತ್ ವಿಚಾರ ನೋಡ್ಕೊಂಡ್ರೆ ನಾನು ನನ್ನ ಹಸ್ಬೆಂಡ್ ಕುಸ್ತೋಗ್ಬಿಡ್ತೀವಿ, ಯಾವಾಗ ಏನಾಗ್ತಿರೋ ಅನ್ನೋ ಭಯ ನಮಗೆ. ಅದಕ್ಕೆ ನಾನು ಇವತ್ತಿಂದ ಹೇಳ್ತಾ ಇದ್ದೀನಿ, ನಮಗೆ ನಿಮ್ಮ ದುಡ್ಡು ಬೇಡ, ನಿಮ್ಮ ಆಸ್ತಿ ಬೇಡ, ನೀವು ಚೆನ್ನಾಗಿರ್ರಿ. ಆ ದುಡ್ಡನ್ನ ತಗೊಂಡು ನೀವು ಚೆನ್ನಾಗಿ ಜೀವನ ಮಾಡ್ರಿ, ಅದನ್ನೇ ನಿಮ್ಗೊಂದು ಪಿಲ್ಲರ್. ಯಾಕಂದ್ರೆ ಕೂತುಂಡ್ರೆ ಕೊಡ ಕುಡಿಕೆ ಒಂದು ಸಾಲಲ್ಲ. ಈಗ ಕೋಟಿ ಆಸ್ತಿ ಇದ್ರೆ ನಿಮ್ಗೆ ಒಂಚೂರು ಹೆಲ್ತ್ ಹೋದ್ರೆ ಆ ಕೋಟಿ ಆಸ್ತಿ ಒಂದ್ ನಿಮಿಷದಲ್ಲಿ ನೀವು ಕಳ್ಕೊತೀರಿ. ಆಲ್ರೆಡಿ ಇಲ್ಲಿ ಗೊತ್ತಿ ಗೊತ್ತಿರೋಂಗೆ ನಾನು ಕೆ ಬಿಲಿ ತಾಯಣ್ಣ ಅಂಕಲ್ನ ನೋಡಿದ್ದೀನಿ, ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಬಂದ್ರೆ ಒಂದ್ ದಿನಕ್ಕೆ ಒಂದೊಂದು ಲಕ್ಷ ಹೋಗ್ತಾ ಇತ್ತು ಅವ್ರಿಗೆ. ಅವೆಲ್ಲ ನೋಡಿದ್ರೆ ನಮಗ್ ಭಯ ಆಗುತ್ತೆ. ಯಾಕಂದ್ರೆ ಇವ್ರು ಇವ್ರ ಡಿಪಾರ್ಟ್ಮೆಂಟ್ ಬರೋದು ಅಷ್ಟೊಂದೇನ್ ದುಡ್ಡಲ್ಲ, ಅದು ದುಡ್ಡು ಬಂದ್ರು ಪೆನ್ಷನ್ ಅಂತೂ ಇವ್ರಿಗೆ ಅಷ್ಟೊಂದೇನ್ ಕೂಡಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇಲ್ಲಿ ಎಲ್ಲರೂ K S R T C ಅವ್ರು ಇರೋದ್ರಿಂದ ಹೇಳ್ತಾ ಇದ್ದೀನಿ, ನಿಮ್ ಲೈಫನ್ನ ನೀವು ತುಂಬಾ ಸ್ಟ್ರಾಂಗ್ ಆಗಿ ಇಟ್ಕೊಂಡು ಮಾಡ್ಕೊಂಡು ಆ ದುಡ್ಡನ್ನ ಯಾವ ರೀತಿ ಖರ್ಚು ಮಾಡ್ಬೇಕು ಅನ್ನೋದನ್ನ ಅದೇ ಖರ್ಚಲ್ಲಿ ನೀವು ಮೇಂಟೈನ್ ಮಾಡ್ಕೊಂಡು ಹೋಗ್ರಿ, ಪೋಲ್ ಮಾಡ್ಬೇಡ್ರಿ. ಯಾಕಂದ್ರೆ ಈಗ ತುಂಬಾ ಎಕನಾಮಿಕಲಿ ಗ್ರೋತ್ ಇದೆ ಏರಿಯಾ, ನಾವ್ ಅಷ್ಟು ಹಿಂದ್ಗಡೆ ಇದೀವಿ ಅಂದ್ರೆ ಜನ ನಮ್ಮನ್ನ ಕರ್ಕೊಳಲ್ಲ ಯಾವ್ದ್ರಲ್ಲೂ. ಅದಕ್ಕೆ ನೀವು ಚೆನ್ನಾಗಿರ್ರಿ, ನಿಮ್ ಹೆಲ್ತ್ನ ನೋಡ್ಕೊಳ್ರಿ. ಅವಳ ಹೆಲ್ತ್ಗೂ ಸ್ವಲ್ಪ ಅವಳದು ಹೆಲ್ತ್ ಗಂಭೀರ ಇರೋದ್ರಿಂದ ಅವಳ ಹೆಲ್ತ್ಗೂ ಗಮನ ಕೊಡಿ. ನೀವಿಬ್ರು ಖುಷಿಯಾಗಿ ಸಂತೋಷವಾಗಿದ್ರೆ ನನಗೆ ಅದೇ ಹ್ಯಾಪಿ. ನನಗೇನು ಬೇಕಾಗಿಲ್ಲ. ನಾನು ನನಗೇನಾನು ಇದ್ರೆ ನಾನೇನು ಹೇಳಲ್ಲ ಇವ್ರ ಹತ್ರ. ನಾನು ನಮ್ಮ ಗಂಡ ಅದನ್ನ ನಾವು ಮಾಡ್ಕೋತೀವಿ. ಬಟ್ ನೀವಿಬ್ರು ಎಷ್ಟು ಖುಷಿಯಾಗಿರ್ತೀರಿ ಅಷ್ಟು ನಮಗೆ ಖುಷಿ. ಹ್ಯಾಪಿ ರಿಟೈರ್ಮೆಂಟ್ ಲೈಫ್ ಡ್ಯಾಡಿ. ತುಂಬ ಚೆನ್ನಾಗಿರ್ಲಿ ನಿನ್ನ ಜೀವನ. ನಮ್ಮ ಜೊತೆಗೆ ಯಾವಾಗಲೂ ಇರು, ಖುಷಿ ಖುಷಿಯಾಗಿರು, ನಮ್ಮನ್ನು ಖುಷಿ ಖುಷಿಯಾಗಿ ನೋಡು. ಅದಾದ್ಮೇಲೆ ಪರೀಕ್ಷಾ ಅಂತ ನಮ್ಮ ಅಕ್ಕನ ಮಗಳು. ನಾನು ನನ್ನ ಮಗಳಂತಾನೆ ಅನ್ಕೋತೀನಿ, ಯಾಕಂದ್ರೆ ನಮ್ಮ ಮನೇಲಿ ಭೇದ ಭಾವ ಇಲ್ಲ ನಮಗೆ, ಅಕ್ಕ ತಂಗಿ ಅನ್ನೋ ಥರ. ಚೆನ್ನಾಗಿರ್ಲಿ ಅವಳ ಫ್ಯೂಚರ್. ಈಗ ತಾನೇ ಚಿಕ್ಕ ಮಗಳು, ಅವಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿಸಿ, ಚೆನ್ನಾಗಿ ಓದ್ಲಿ, ಅವಳ ಫ್ಯೂಚರ್ ತುಂಬ ಬ್ರೈಟ್ ಆಗಿರ್ಲಿ. ಈಗಲಿಂದಾನೇ ನಾನು ಒಂದು ಆಸೆ ಕಾಣ್ತಾ ಇದ್ದೀನಿ, ಅವಳೇನಾದ್ರೂ ಒಂದು ದೊಡ್ಡ ಆಫೀಸರ್ ಆಗಿ ಪವಾಡಪ್ಪನ ಮೊಮ್ಮಗಳು, ದೊಡ್ಡ ಮೊಮ್ಮಗಳು ಅಂತ ಹೆಸರು ತಗೊಂಡು ಬರಲಿ ಅನ್ನೋದೇ ನನ್ನ ಆಸೆ. Thank you ಇಷ್ಟೊತ್ತವರೆಗೂ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ರೆ. ಆ್ಯಕ್ಚುಲಿ ನನಗೆ ಏನು ಮಾತಾಡ್ಬೇಕಂತ ಗೊತ್ತಿದ್ದಿಲ್ಲ. ಏನಾದರೂ ತಪ್ಪು ಮಾತಾಡಿದ್ರೆ ನಿಮ್ಮನ್ನ ನಿಮ್ಮ ಹೊಟ್ಟೆಲಿ ಹಾಕೊಂಡು ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಕೇಳ್ತಾ, thank you so much, ಧನ್ಯವಾದಗಳು.
ಮಗಳಾಗಿರ್ತಕ್ಕಂಥ ಐಶ್ವರ್ಯ ಅವರು ಅವರ ಕುಟುಂಬದ ಬಗ್ಗೆ ಅತ್ಯಂತ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಅವರ ಕುಟುಂಬಕ್ಕೆ ಆ ದೇವರು ಆಯುಷ್ಯ, ಆರೋಗ್ಯ, ಭಾಗ್ಯ ಕೊಡಲಿ ಅಂತೇಳಿ ಕರ ಹೇಳ್ತಾ ಈಗ.